ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಕನಕದಾಸರು ಒಂದು ಹಾಡು ಬರೀತಾರೆ, ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ ಅಂತ. ಅಂದರೆ ಶ್ರೀರಂಗಪಟ್ಟಣದಲ್ಲಿ ಮಲಗಿರುವಂತಹ ಆ ರಂಗನಾಥನ ಕುರಿತು ಈ ಹಾಡನ್ನ ಬರೆದಿದ್ದಾರೆ. ಶ್ರೀರಂಗಪಟ್ಟಣ ಈ ನಮ್ಮ ಪಶ್ಚಿಮ ಭಾಗದಲ್ಲಿ ಬಹಳ ಲೋಕವಿಖ್ಯಾತವಾದಂತಹ ಒಂದು ಪ್ರಸಿದ್ಧಿ ಹೊಂದಿರುವಂತಹ ಕ್ಷೇತ್ರ. ಇಲ್ಲಿ ಯಾಕಪ್ಪ ಮಲ್ಕೊಂಡಿದ್ಯಾ ನೀನು, ಏನೇನೆಲ್ಲ ಕೆಲಸ ಮಾಡಿದೆ ನೀನು, ಇದಕ್ಕೋಸ್ಕರ ನಿಂಗೆ ಸುಸ್ತಾಯ್ತಾ, ಹಾಗಾಗಿ ನೀನು ಮಲಗಿದ್ಯಾ ಅಂತ ಆ ರಂಗನಾಥ ಮಾಡಿರುವಂಥ ಕೆಲಸಗಳನ್ನೆಲ್ಲ ಅವರ ಹಾಡಿನಲ್ಲಿ ತರ್ತಾ ನಮಗೆ ಆ ಭಗವಂತ ಏನೇನೆಲ್ಲ ಮಾಡಿದ್ದಾರೆ ಅಂತ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ ನಮ್ಮ ಕನಕದಾಸರು. ಅವರ ಈ ಹಾಡನ್ನ ಇವತ್ತು ನಾನು ನಿಮಗೆ ಕೇಳಿಸ್ಬೇಕು ಅಂದ್ಕೊಂಡಿದ್ದೀನಿ ಬಂಧುಗಳೇ. ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಚೇಂಜ್ ಆಗಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ತಮ್ಮನ್ನ ಕಳಕಳಿಯಿಂದ ಕೇಳ್ಕೊಳ್ತಾ ಈ ಹಾಡನ್ನ ಈಗ ನಾನು ನಿಮಗೆ ಕೇಳಿಸ್ಬೇಕು ಅಂದ್ಕೊಂಡಿದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡ್ತಿರೋಂಥ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರೇನೋ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈಗ ಹಾಡಿಗೆ ಹೋಗ್ತೀನಿ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ತಮನೊಡನೆ ಹೋರಾಡಿ ಬೆಟ್ಟವನು ಬೆನ್ನಲ್ಲಿ ಪೊತ್ತು ರಮಣಿ ಧರೆಯನು ತಂದ ಆಯಾಸವೋ. ತಮನೊಡನೆ ಹೋರಾಡಿ ಬೆಟ್ಟವನು ಬೆನ್ನಲ್ಲಿ ಪೊತ್ತು ರಮಣಿ ಧರೆಯನು ತಂದ ಆಯಾಸವೋ. ಅಮರ ವೈರಿಯ ಕರುಳ ಕಿತ್ತಿ ಕಡಿದಾಹತಿಯೋ, ಅಮರ ವೈರಿಯ ಕರುಳ ಕಿತ್ತಿ ಕಡಿದಾಹತಿಯೋ, ಕ್ಷಮೆಯ ನಳೆದ ಪಾದ ಕಮಲನೊಂದು ರಂಗ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ.
ಪೊಡವಿ ಪಾಲಕರ ವಂಶವನ್ನು ಒಬ್ಬನೇ ಕಡಿದು ಕೊಡಲಿಯನ್ನು ಬಿಸುಟಿ ಮಲಗಿದ ಭಾವವು. ಪೊಡವಿ ಪಾಲಕರ ವಂಶವನ್ನು ಒಬ್ಬನೇ ಕಡಿದು ಕೊಡಲಿಯನ್ನು ಬಿಸುಟಿ ಮಲಗಿದ ಭಾವವು. ಮಡದಿಯನ್ನು ಕದ್ದು ಪೋದ ಸುರನ ಶಿರವರಿದು, ಮಡದಿಯನ್ನು ಕದ್ದು ಪೋದ ಸುರನ ಶಿರವರಿದು ಬಿಡದೆ ಸಾಸಿರ ಗೋಪರೊಡನೆ ಬಳಲಿದೆಯೋ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ತ್ರಿಪುರದೊಳು ಸತಿಯ ವ್ರತವಳಿದು ಬತ್ತಲೇ ನಿಂತು ಚಪಲತ್ವದಿಂದ ಮಲಗಿದ ಭಾವವೋ. ತ್ರಿಪುರದೊಳು ಸತಿಯ ವ್ರತವಳಿದು ಬತ್ತಲೇ ನಿಂತು ಚಪಲತ್ವದಿಂದ ಮಲಗಿದ ಭಾವವೋ. ಅಪರಿಮಿತ ಭಕ್ತರನ್ನು ನೋಡಬೇಕೆಂದೆನುತ, ಅಪರಿಮಿತ ಭಕ್ತರನ್ನು ನೋಡಬೇಕೆಂದೆನುತ ಸುಪವಿತ್ರತನದಿ ಮಲಗಿದ ಭಾವವು. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ನಾಲ್ಕು ಯುಗವಾದಲ್ಲಿ ಕಡೆಯ ತುರಗವನೇರಿ ಸಾಕಾರವಾಗಿ ಮಲಗಿದ ಭಾವವೋ. ನಾಲ್ಕು ಯುಗವಾದಲ್ಲಿ ಕಡೆಯ ತುರಗವನೇರಿ ಸಾಕಾರವಾಗಿ ಮಲಗಿದ ಭಾವವೋ. ಬೇಕಾದ ಸುರನರರ ಪಾಲಿಸಲು ಬೇಕೆನುತ, ಬೇಕಾದ ಸುರನರರ ಪಾಲಿಸಲು ಬೇಕೆನುತ ಆ ಕರುಣದಿಂದ ಮಲಗಿದ ಭಾವವು. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಇನ್ನಿಷ್ಟು ಕಾಲದಲ್ಲಿ ಮೈ ಮರೆತು ಮಲಗಿದರೆ ನಿನ್ನ ನೆಬ್ಬಿಸುವರಾರನು ನಾ ಕಾಣೆನೋ. ಇನ್ನಿಷ್ಟು ಕಾಲದಲ್ಲಿ ಮೈ ಮರೆತು ಮಲಗಿದರೆ ನಿನ್ನ ನೆಬ್ಬಿಸುವರಾರನು ನಾ ಕಾಣೆನು. ಉನ್ನತದ ಕಾಗಿನೆಲೆ ಆದಿಕೇಶವರಾಯ, ಉನ್ನತದ ಕಾಗಿನೆಲೆ ಆದಿಕೇಶವರಾಯ, ಚೆನ್ನ ಶ್ರೀರಂಗ ಪಟ್ಟಣದ ರಂಗೇಶ ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಏಕೆ ನೀನಿಲ್ಲಿ ಪವಡಿಸಿದೆ ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಜಗದೇಕ ವಿಖ್ಯಾತ ಪಶ್ಚಿಮ ರಂಗಧಾಮ. ಜಗದೇಕ ವಿಖ್ಯಾತ ಪಶ್ಚಿಮ ರಂಗ ಧಾಮ.